ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಹೆಚ್ಚಾದ ರೋಡ್ ರೇಸ್ ಪ್ರಕರಣಗಳು. ಎಸ್, ಕುಡಿದು ಗಾಡಿ ಓಡಿಸಿರೋದು ಅಲ್ಲದೆ ದರ್ಪ ತೋರಿದ್ದಾನೆ ಆಟೋ ಚಾಲಕನೋರ್ವ. ಬೇಗೂರು ಮುಖ್ಯ ರಸ್ತೆಯ ಯೆಲ್ಲೇನಹಳ್ಳಿ ಬಳಿ ನಡೆದಿರುವಂತಹ ಘಟನೆ ಇದು. ಕಾರು ಚಾಲಕನಿಗೆ ಅಡ್ಡಗಟ್ಟಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ ಆಟೋ ಚಾಲಕ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಇನ್ನು ಕಾರ್ ಡ್ಯಾಶ್ ಕ್ಯಾಮ್ನಲ್ಲಿ ಗಲಾಟೆಯ ವಿಡಿಯೋ ಕೂಡ ರೆಕಾರ್ಡ್ ಆಗಿದೆ. ಫೆಬ್ರವರಿ ಒಂದನೇ ತಾರೀಖಿನಂದು ನಡೆದಿರುವಂತಹ ಘಟನೆ ಇದು. ರೈಟ್ ಸೈಡ್ ಇಂಡಿಕೇಟರ್ ಹಾಕೊಂಡು ಹೋಗ್ತಾ ಇದ್ದ ಆಟೋ ಡ್ರೈವರ್, ಇದರಿಂದ ಹಿಂದೆ ಬರ್ತಿದ್ದ ಕಾರಿನ ಚಾಲಕನಿಗೆ ಚಾಲನೆಗೆ ಕಷ್ಟ ಆಗ್ತಾ ಇತ್ತು. ಆಟೋ ಚಾಲಕ ಯಾವ ಕಡೆ ಚಲಿಸ್ತಾನೆ ಅನ್ನೋದೇ ಕಾರಿನ ಚಾಲಕನಿಗೆ ಗೊತ್ತಾಗ್ತಾ ಇರಲಿಲ್ಲ. ಹೀಗಾಗಿ ಆಟೋ ಚಾಲಕನಿಗೆ ಇಂಡಿಕೇಟರ್ ಆಫ್ ಮಾಡುವಂತೆ ಕಾರಿನ ಚಾಲಕ ಹೇಳಿದ್ದಾನೆ. ಇಷ್ಟಕ್ಕೆ ಕೋಪಗೊಂಡು ಆಟೋ ಚಾಲಕ ಆವಾಜ್ ಹಾಕಿದ್ದಾನೆ. ಈ ಸಂಪೂರ್ಣ ವಿಡಿಯೋ ಕಾರ್ ಡ್ಯಾಶ್ ಕ್ಯಾಮ್ನಲ್ಲಿ ರೆಕಾರ್ಡ್ ಆಗಿದೆ.
ಎರಡು ನಮ್ಮ
ಹೇಳೋದ್ ಕೇಳಪ್ಪ. ನಿಂಗೆ ಏನ್ ಹೇಳಿದೆ ನಾನು? ಏನ್ ಹೇಳಿದೆ ನಿಂಗೆ? ಏನ್ ಹೇಳಿದೆ ನಿಂಗೆ?
ಏನಂದೆ?
ಏನಂದೆ?
ಇಳಿಸ್ಬಿಟ್ಟು ಏನು ಏನಂದೆ?
ಏನು
ಗಾಡಿ ಗ್ಲಾಸ್ ಇಳಿಸ್ಬಿಟ್ಟು ಏನ್ ಮಾತಾಡ್ದೆ ನೀನು?
ಇಂಡಿಕೇಟ್ ಆಫ್ ಮಾಡಪ್ಪ ಅಂದೆ.
ಮಾತುಗಳು ನೆಟ್ಟಗ್ ಬರ್ಬೇಕು.
ಪೊಲೀಸ್ ಹಂಗ ಹೋಗ್ಲಾ ಈಗ?
ಎಲ್ಲ ಅವನ ಆಯಾ ಸ್ಟೇಷನ್ ಎರಡು ನಮ್ಮ ಮುರ್ದಾಕ್ಬಿಡ್ತೀನಿ ಬೇಕಂದ್ರೆ.
ಇಲ್ಲಿ ರೆಕಾರ್ಡ್ ಆಗಿದೆ ಅಣ್ಣ. ಹೇಳೋದ್ ಕೇಳಪ್ಪ. ಏನಂದೆ ನಿಂಗೀಗ?
ಏ ಅಜಮ್, ಅದನ್ನೇ ನೆಟ್ಟಗ್ ಮಾತಾಡೋ.
ಏನನ್ನಪ್ಪ ನಿಂಗೀಗ?
ಗ್ಲಾಸ್ ಇಳಿಸಿ ಅದ್ ಕಡೆ ಮಾತಾಡೋದಲ್ಲ, ಕರೆಕ್ಟಾಗಿ ಮಾತಾಡೋ.
ಏನ್ ಹೆಸರು ನಿಮ್ದು?
ಆ ಜಗದೀಶ್ ನಾಯಕ ಅಂತ ಏನೋ ಕಿತ್ಕೊಂತೀಯಾ?
ಹಾ, ಏನ್ ಹೆಸರು ನಿಮ್ದು? ಹ್ಮ್, ಅಲ್ಲಿ ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ, ಅಲ್ಲಿ ಮುಂದೆ ಬಾರೋ.
ಬರ್ಕೋ ಬರ್ಕೋ, ಇಲ್ಲೇ ಬರ್ಕೋ.
ಅಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ, ಮುಂದೆ ಬಾ. ಅಲ್ಲಿ ಅಲ್ಲಿ ಬಾರಪ್ಪ ಅಲ್ಲಿ.
ಏ ಇಲ್ಲೇ ಬರ್ಕೊಳ್ಳಯ್ಯ, ಸೈಡ್ಗೆ ನಿಂತ ಬರ್ಕೊಳ್ಳಯ್ಯ.
ಏ ಟ್ರಾಫಿಕ್ ಜಾಮ್ ಆಗಿದೆ, ಮುಂದೆ ಬಾರಪ್ಪ. ಏಯ್ ಮುಂದೆ ಬಾರ, ಟ್ರಾಫಿಕ್ ಜಾಮ್ ಆಗಿದೆ.
ಏನ್ ಕಿತ್ಕೊಳಂಗೆ ಇಲ್ಲ,
ನಿಂಗೇನು ಹೇಳಲ್ಲ ಬಿಡ. ಆಯ್ತು, ನಾನು ಎಲ್ಲಿ ವಿಡಿಯೋ ಕೊಡ್ಬೇಕು ಕೊಡ್ತೀನಿ ಅಷ್ಟೇ.
ಎಲ್ಲಾದ್ರೂ ಎತ್ಕೋ.
ಕೊಡ್ತೀನಿ, ಆಯ್ತು ಹೋಗು. ನಿನ್ ನಂಬರ್ ರೆಕಾರ್ಡ್ ಆಗಿದೆ, ಆಯ್ತು.
ನಾನ್ ಚಾರ್ಟರ್ ಏನ್ ಕಿತ್ಕೊಳಂಗಿಲ್ಲ, ನಾನ್ ಲವರದದು ಒಂದೆರಡು ಏನ್ ಕಿತ್ಕೊಳಂಗಿಲ್ಲ.
ನೀನ್ ಮಾತ್.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ Vishwanath. Vishwanath, good morning. Auto ಚಾಲಕನೋರ್ವ ಕ್ಯಾಬ್ ಚಾಲಕ ಕಾರಿನ ಚಾಲಕನಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ. ಸೊ ಏನಾಯ್ತು ಫೆಬ್ರವರಿ ಒಂದರಂದು, ಏನ್ ಹೇಳ್ದ ಆಟೋ ಚಾಲಕ, ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್.
ಮತ್ತು ಖಂಡಿತವಾಗ್ಲು ಏನು ಬೆಂಗಳೂರಿನಲ್ಲಿ ಈಗಾಗಲೇ ಅನೇಕ ರೋಡ್ ರೇಜ್ ಪ್ರಕರಣಗಳನ್ನ ನಾವು ನೋಡ್ತಾನೆ ಇರ್ತೀವಿ. ರಸ್ತೆ ಮಧ್ಯದಲ್ಲಿ, ಅದರಲ್ಲೂ ಕೂಡ ಟ್ರಾಫಿಕ್ ಸಂದರ್ಭದಲ್ಲೂ ಕೂಡ ಕೆಲವೊಬ್ರು ಓವರ್ಟೇಕ್ ಮಾಡುವಂತಹ ಸಂದರ್ಭದಲ್ಲಾಗಿರ್ಬಹುದು, ಹೆಚ್ಚು ವಾಹನಗಳು ದಟ್ಟಣೆ ಇರುವಂತಹ ಸಂದರ್ಭದಲ್ಲಿ ಓವರ್ಟೇಕ್ ಮಾಡುವಂತಹ ಸಂದರ್ಭದಲ್ಲಿ ಮತ್ತೆ ಮುಂದೆ ಹೋಗ್ತಾ ಇರುವಂತಹ ವಾಹನ ಸವಾರರಿಗೆ ಕಿಡಿ ಕಿರಿಕಿರಿ ಮಾಡುವಂತದ್ದಾಗಿರ್ಬೋದು, ದಾರಿ ಬಿಡದೇ ಇರುವಂತಾಗಿರ್ಬೋದು, ಈ ಸಂದರ್ಭಗಳಲ್ಲಿ ಸಾಕಷ್ಟು ರೋಡ್ ರೇಜ್ ಪ್ರಕರಣಗಳನ್ನ ನಾವು ನೋಡ್ತಾ ಇರ್ತೀವಿ. ಆದ್ರೆ ಇಲ್ಲೊಬ್ಬ ಆಟೋ ಚಾಲಕನೊಬ್ಬ ಮದ್ಯದ ನಶೆಯಲ್ಲಿ ಗಾಡಿ ಓಡಿಸ್ತಾ ಇರ್ತಾನೆ. ಆಟೋ ಓಡಿಸುವಂತಹ ಸಂದರ್ಭದಲ್ಲಿ ಇಂಡಿಕೇಟರ್ ಅನ್ನು ಕೂಡ ಒಂದ್ ಸೈಡ್ ಹಾಕೊಂಡಿರ್ತಾನೆ. ಆದ್ರೆ ಎಲ್ಲಿ ಬಲಭಾಗದಲ್ಲಿ ಇಂಡಿಕೇಟರ್ ಹಾಕೊಂಡ್ರೆ ರೈಟ್ ಸೈಡ್ ಹೋಗ್ಬೇಕಾಗತ್ತೆ, ಎಡಭಾಗದಲ್ಲಿ ಇಂಡಿಕೇಟರ್ ಹಾಕೊಂಡ್ರೆ ಲೆಫ್ಟ್ ಸೈಡ್ ಹೋಗ್ಬೇಕಾಗತ್ತೆ. ಆದ್ರೆ ಈ ಒಬ್ಬ ಆಟೋ ಚಾಲಕ ಏನಿದ್ದಾನೆ, ಇಂಡಿಕೇಟರ್ ಅನ್ನ ಒಂದೇ ವೇನಲ್ಲಿ ಹಾಕೊಂಡು ನೇರವಾಗಿ ಸುಮ್ನೆ ಹೋಗ್ತಾನೆ ಇರ್ತಾನೆ. ಆದ್ರೆ ಅಡ್ಡಾದಿಡ್ಡಿ ಚಾಲನೆ ಕೂಡ ಮಾಡಿರುವಂತದ್ದು ದೃಶ್ಯ, ಈ ಒಂದು ರೆಕಾರ್ಡ್ ಕೂಡ ಆಗಿರುವಂತದ್ದು ಈ ಒಂದು ದೃಶ್ಯಾವಳಿಗಳು. ಸದ್ಯಕ್ಕೆ ಈ ಆಟೋ ಚಾಲಕ ಏನು ನಿಧಾನಕ್ಕೆ ಹೋಗೋದಾಗಿರ್ಬೋದು, ಕಾರಿಗೆ ಪದೇ ಪದೇ ಅಡ್ಡ ಬರೋದಾಗಿರ್ಬೋದು, ಇದರಿಂದ ಆ ಕಾರು ಚಾಲಕನಿಗೂ ಕೂಡ ಸಾಕಷ್ಟು ತೊಂದರೆ ಆಗಿದೆ. ಇದರಿಂದ ಆಟೋ ಚಾಲಕನಿಗೂ ಕೂಡ ಪ್ರಶ್ನೆಯನ್ನ ಮಾಡುವಂತ, ಅಟ್ಲೀಸ್ಟ್ ಇಂಡಿಕೇಟರ್ ಆಫ್ ಮಾಡ್ಕೊಂಡು ಹೋಗಿ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಆಟೋ ಚಾಲಕನಿಗೆ ತಾಕೀತು ಮಾಡಿರುವಂತದ್ದು ಕಾರು ಚಾಲಕ. ಇದರಿಂದಾಗಿ ರೊಚ್ಚಿಗೆದ್ದಂತಹ ಆಟೋ ಚಾಲಕ ಕಾರು ಚಾಲಕನ ಮೇಲೆ ಹಲ್ಲೆಗೂ ಕೂಡ ಮುಂದಾಗಿರುವಂತದ್ದು, ಹಲ್ಲೆಗೂ ಕೂಡ ಮುಂದಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ. ಹೀಗಾಗಿ ಈ ಒಂದು ಆಟೋ ಚಾಲಕನ ಕೃತ್ಯ ಏನಿದೆ, ಆ ಇದು ಡ್ಯಾಶ್ ಬೋರ್ಡ್ ನಲ್ಲಿ, ಕಾರ್ನ ಡ್ಯಾಶ್ ಬೋರ್ಡ್ ನಲ್ಲಿ ಇದ್ದಂತಹ ಕ್ಯಾಮ್ರಾದಲ್ಲೂ ಕೂಡ ರೆಕಾರ್ಡ್ ಆಗಿರುವಂತದ್ದು. ಆ ಸದ್ಯಕ್ಕೆ ಈ ಆಟೋ ಚಾಲಕನ ಒಂದು ದುರ್ವರ್ತನೆಯಿಂದ ಕೆಲ ಕಾಲ ಟ್ರಾಫಿಕ್ ಜಾಮ್ ಕೂಡ ಆಗಿರುವಂತದ್ದು, ಅದು ಕೂಡ ಪಕ್ಕಾ ಆಗಿದೆ. ಸದ್ಯಕ್ಕೆ ಈ ವಿಡಿಯೋ ಎಕ್ಸ್ ನಲ್ಲಿ ಟ್ವೀಟ್ ಮಾಡಿ ಕಾರು ಚಾಲಕನು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂತದ್ದು. ಬೇಗೂರು ಮುಖ್ಯ ರಸ್ತೆಗೆ ಯಲ್ಲೇನಹಳ್ಳಿ ಬಳಿ ಈ ಒಂದು ಘಟನೆ ನಡೆದಿದೆ. ಡ್ರಂಕ್ ಅಂಡ್ ಡ್ರೈವ್ ಮಾಡೋದೇ ತಪ್ಪು, ಅದರಲ್ಲೂ ಕೂಡ ವಾಹನ ಸವಾರರಿಗೆ ಬೇರೆ ಸವಾರರಿಗೆ ತೊಂದರೆಯನ್ನು ಕೊಟ್ಟು ಮತ್ತೆ ಕಿರಿಕ್ ಮಾಡುವಂತಹ ಕೆಲಸವನ್ನು ಕೂಡ ಈತ ಮಾಡಿರುವಂತದ್ದು. ಒಟ್ಟಾರೆಯಾಗಿ ಪ್ರಕರಣದಲ್ಲಿ ಇಲ್ಲಿ ಆಟೋ ಚಾಲಕನ ಒಂದು ಕೃತ್ಯ ಏನು ಬಯಲಾಗ್ತಾ ಇದೆ. ಹೀಗಾಗಿ ನೊಂದಂತಹ ಕಾರು ಚಾಲಕ ಎಕ್ಸ್ ನಲ್ಲಿ ಟ್ವೀಟ್ ಮಾಡಿದ್ದಾನೆ. ಟ್ವೀಟ್ ಮಾಡಿ ನನಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ವಾಹನ ಚಾಲನೆ ಮಾಡುವಂತಹ ಸಂದರ್ಭದಲ್ಲಿ ಹಲ್ಲೆ ಮಾಡುವಂತಹ ಪ್ರಯತ್ನ ಮಾಡಿ ವಾಹನ ಸವಾರರಿಗೂ ಕೂಡ ಕಿರಿಕನ್ನು ಉಂಟು ಮಾಡಿ ಟ್ರಾಫಿಕ್ ದಟ್ಟಣೆಗೆ ಈತ ಕಾರಣನಾಗಿದ್ದಾನೆ ಆಟೋ ಚಾಲಕ. ಹೀಗಾಗಿ ಈತನ ಕ್ರಮ ಈತನ ವಿರುದ್ಧವಾಗಿ ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲೂ ಕೂಡ ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಿರುವಂತದ್ದು. ಒಟ್ಟಾರೆಯಾಗಿ ಬೆಂಗಳೂರಿನಲ್ಲಿ ರೋಡ್ ರೇಸ್ ಪ್ರಕರಣಗಳು ಹೆಚ್ಚಾಗ್ತಾನೆ ಇವೆ. ನಗರ ಪೊಲೀಸ್ ಆಯುಕ್ತರಾದಂತಹ ದಯಾನಂದ್ ಅವರು ಕೂಡ ಹಲವು ಬಾರಿ ಎಚ್ಚರಿಕೆ ಕೊಡುವಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ. ಯಾರು ಕೂಡ ಇಂಥ ರೋಡ್ ರೇಜ್ ಪ್ರಕರಣಗಳಲ್ಲಿ ಭಾಗಿಯಾದ್ರೆ ಆ ಒಂದು ದೃಶ್ಯಾವಳಿಗಳನ್ನ ಆಧರಿಸಿ ಖಂಡಿತವಾಗ್ಲೂ ನಾವು ಕ್ರಮವನ್ನು ಕೈಗೊಳ್ತೇವೆ ಅನ್ನೋದಕ್ಕೂ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು. ಇಷ್ಟಾದ್ರೂ ಬುದ್ಧಿ ಕಲಿಯದಂತಹ ಅನೇಕ ಮಂದಿ ಇದೇ ರೀತಿ ವರ್ತನೆಯನ್ನ ಮಾಡ್ತಾ ಇರುವಂತದ್ದು ನಿಜಕ್ಕೂ ಕೂಡ ದುರಂತವೇ ಸರಿ. ಸದ್ಯಕ್ಕೆ ಈ ಒಂದು ಎಕ್ಸ್ ನಲ್ಲಿ ನೀಡಿದಂತಹ ದೂರನ್ನ ಪೊಲೀಸ್ನವರು ಎಷ್ಟು ಸೀರಿಯಸ್ ಆಗಿ ತಗೊಂಡು ಈ ಆಟೋ ಚಾಲಕನ ವಿರುದ್ಧ ಕ್ರಮ ಕೈಗೊಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಮಧು.
Thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
ಏನ್ ಹೇಳಿದೆ ನಿಂಗೆ?
ಏನಂದೆ?
ಏನಂದೆ?
ಅವನ ಇಳಿಸ್ಬಿಟ್ಟು ಏನು ಏನಂದೆ?
ಏನು
ಗಾಡಿ ಗ್ಲಾಸ್ ಇಳಿಸ್ಬಿಟ್ಟು ಏನ್ ಮಾತಾಡ್ದೆ ನೀನು?
ಇಂಡಿಕೇಟ್ ಆಫ್ ಮಾಡಪ್ಪ ಅಂದೆ.
ಅವನ ಮಾತುಗಳು ನೆಟ್ಟಗ್ ಬರ್ಬೇಕು.
ಪೊಲೀಸ್ ಸ್ಟೇಷನ್ಗೆ ಹೋಗ್ಲಾ ಈಗ?
ಎಲ್ಲ ಅವನ ಆಯಾ ಸ್ಟೇಷನ್ ಸಾಕ್ ಎರಡು.
ಇಲ್ಲಿ ರೆಕಾರ್ಡ್ ಆಗಿದೆ. ಹೇಳಕ್ ಕೇಳಪ್ಪ.
ನಮ್ಮ ಮುರ್ದಾಕ್ಬಿಡ್ತೀನಿ ಬೇಕಂದ್ರೆ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.